Hi hello, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಒಂದು ಅಣಬೆ ಸಾರು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಟೇಸ್ಟಿಯಾಗಿರುವಂತಹ, ಗ್ರೇವಿಯಾಗಿರುವಂತಹ, ತೆಂಗಿನಕಾಯಿ ಹಾಕಿರುವಂತಹ ಒಂದು ಅಣಬೆ ಸಾರು ಯಾವ ರೀತಿ ಮಾಡೋದು ಅಂತ ನೋಡೋಣ. ಇವತ್ತು ಸ್ವಲ್ಪ ಅಣಬೆ ಸಿಕ್ಕಿದೆ ಆಯಿತಾ. ಅಂದರೆ ಮಳೆಯೆಲ್ಲ ಈಗ ಕಡಿಮೆ ಆಗಿದಲ್ವ, ಆವಾಗ ಸ್ವಲ್ಪ ಈ ದೊಡ್ಡ ಸೈಜ್ ಅಣಬೆ ಸಿಕ್ಕಿದೆ. ಇದರಿಂದ ತೆಂಗಿನಕಾಯಿ ಹಾಕಿಬಿಟ್ಟು ಒಂದು ಸೂಪರ್ ಆಗಿರುವ ಚಿಕನ್ ಸಾರೆಲ್ಲ ಮಾಡ್ತೀವಲ್ವ, ಆ ಟೇಸ್ಟಿನಲ್ಲಿ ಒಂದು ಅಣಬೆ ಸಾರು. ಸ್ವಲ್ಪ ಮೊಗ್ಗು ಸಿಕ್ಕಿದೆ, ಸ್ವಲ್ಪ ಅರಳಿದ ಅಣಬೆ ಕೂಡ ಸಿಕ್ಕಿದೆ. ಇದು ಯಾವ ರೀತಿ ಸಾರು ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಇವಾಗ ಇದನ್ನೆಲ್ಲ ಸಿಪ್ಪೆಲ್ಲ ಮೇಲಿಂದು ಸಿಪ್ಪೆಲ್ಲ ತಗೊಳ್ಬೇಕು. ಸಿಪ್ಪೆಲ್ಲ ತೆಗೆದು ಚೆನ್ನಾಗಿ ಕ್ಲೀನ್ ಮಾಡಿ ಚೆನ್ನಾಗಿ ಒಳ್ಳೆ ನೀರಿನಲ್ಲಿ ಒಂದು 4-5 ಬಾರಿ ಚೆನ್ನಾಗಿ ತೊಳ್ಕೊಳ್ಬೇಕು. ಇಲ್ಲಾಂದರೂ ಸಣ್ಣ ಸಣ್ಣ ಮಣ್ಣು ಮರಳೆಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಚೆನ್ನಾಗಿ ತೊಳ್ಕೊಳ್ಬೇಕು. ಈಗ ಅಣಬೆಲ್ಲ ಕ್ಲೀನ್ ಮಾಡಿ ಆಗಿದೆ. ಇನ್ನು ಸಾರು ರೆಡಿ ಮಾಡಲಿಕ್ಕೆ ಮೊದಲು ಒಂದು ಬಾಣಲೆಯನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಬಿಸಿಯಾದ ಬಾಣಲೆಗೆ ನಾನು ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಯಾವ ಎಣ್ಣೆಯನ್ನು ಬಳಸ್ತೀರಾ ಅದನ್ನು ಬಳಸ್ಕೊಳ್ಬೋದು. ನಾವೆಲ್ಲ ಆಲ್ಮೋಸ್ಟ್ ಎಲ್ಲ ಫುಡ್ಡುಗಳು ಕೂಡ ತೆಂಗಿನ ಎಣ್ಣೆಯಿಂದಲೇ ಮಾಡುವಂಥದ್ದು. ಇದಕ್ಕೆ ಸಾಸಿವೆ ಹಾಕ್ಕೊಳ್ಬೇಕು. ಸಾಸಿವೆ ಎಲ್ಲ ಸಿಡಿದ ಮೇಲೆ ಅದಕ್ಕೆ ಹಸಿಮೆಣಸಿನಕಾಯಿ ಹಾಗೂ ಈರುಳ್ಳಿಯನ್ನು ಚೆನ್ನಾಗಿ ಸಣ್ಣ ರೀತಿಯಲ್ಲಿ ಕಟ್ ಮಾಡಿ ಅದನ್ನು ಸೇರಿಸ್ಕೊಳ್ಬೇಕು. ಜೊತೆಗೆ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ಬೇಕು. ಆಮೇಲೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿಯನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿದು ಕಲರ್ ಚೇಂಜ್ ಆಗೋ ತನಕ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಬೇಕು. ಈಗ ಈರುಳ್ಳಿ ಎಲ್ಲ ಸ್ವಲ್ಪ ಗೋಲ್ಡನ್ ಕಲರ್ ಬಂದಿದೆ. ಇದಕ್ಕೆ ನಾನು ಶುಂಠಿ ಹಾಗೂ ಬೆಳ್ಳುಳ್ಳಿಯನ್ನು ಸೇರಿಸ್ತಾ ಇದ್ದೇನೆ. ಜಜ್ಜಿ ಸೇರಿಸ್ಕೊಂಡ್ರೆ ಸಾಕು. ಅದರ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಎಣ್ಣೆಯಲ್ಲಿ.
ಇವಾಗ ಸ್ವಲ್ಪ ಎಲ್ಲ ಫ್ರೈ ಆಗಿದೆ. ಇವಾಗ ತೊಳೆದಿಟ್ಟಂಥ ಅಣಬೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ನೀರಿನಲ್ಲಿ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ಳೋಣ. ಅಣಬೆಯನ್ನು ಸೇರಿಸ್ಕೊಂಡ ಮೇಲೆ ಅದಕ್ಕೆ ಅವಶ್ಯಕತೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಡ್ಬೇಕು. ಉಪ್ಪನ್ನು ಸೇರಿಸ್ಕೊಂಡು ಮತ್ತು ಅರಿಶಿನ ಹುಡಿ ಅದನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಬೇಕು. ನೀವು ಅಣಬೆಯನ್ನು ಬೇಯಿಸುವಾಗ, ಯಾವುದೇ ಅಣಬೆ ಇರಲಿ, ಬೇಯಿಸುವಾಗ ಅದಕ್ಕೆ ಅರಿಶಿನ ಹುಡಿ ಆದಷ್ಟು ಜಾಸ್ತಿನೇ ಹಾಕ್ಕೊಳ್ಬೇಕು. ಅಂದರೆ ಅದರಲ್ಲಿ ಏನಾದರೂ ವಿಷಾಂಶ ಇದ್ದರೆ ಹೋಗಲಿ, ಅದಕ್ಕೋಸ್ಕರ ನಾವು ಅಣಬೆಗೆ ತುಂಬ ಅರಿಶಿನ ಹುಡಿ ಹಾಕೋದು ಒಳ್ಳೆಯದು. ಈಗ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಮತ್ತು ಬೇಯಿಸುವಾಗ ನೀರು ಹಾಕುವ ಅವಶ್ಯಕತೆ ಇಲ್ಲ. ಏಕೆಂತೇಳಿದ್ರೆ ನೀರಿನಲ್ಲಿ ಅಣಬೆಯಲ್ಲಿ ನೀರು ಇಳಿದು ಬರುತ್ತೆ ಬೇಯುವಾಗ. ನಾವು ಎಷ್ಟೇ ತೊಳೆದು ಬಿಟ್ಟು ಹಿಂಡು ಬಿಟ್ಟು ಹಾಕಿದ್ರೂ ಕೂಡ ಅಣಬೆ ಬೇಯುವಾಗ ಅದರಿಂದ ನೀರು ಬರುತ್ತೆ. ಅದಕ್ಕೋಸ್ಕರ ನೀರು ಹಾಕಬೇಡಿ. ಈಗ ನೋಡಿ, ನೀರು ಬರ್ತಾ ಇದೆ ಅಲ್ವಾ. ಈಗ ಈ ನೀರಿನಲ್ಲೇ ಇದ್ದು ಅದು ಬೇಯಬೇಕು. ಅದಕ್ಕೆ ಮುಚ್ಚಿಟ್ಟುಕೊಂಡು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ. ಈಗ ಸ್ವಲ್ಪ ಹೊತ್ತು ಆದಮೇಲೆ ನೋಡುವಾಗ ಇದು ಅಣಬೆ ಬೆಂದಿದೆ. ಈಗ ಅದನ್ನು ಸ್ವಲ್ಪ ಪ್ರೆಸ್ ಮಾಡಿ ನೋಡಿದ್ದೀನಿ, ಅಣಬೆ ಬೆಂದಿದೆ. ಹಾಗೆ ಇದಕ್ಕೆ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಬೇಕು. ಈಗ ಮಸಾಲೆ ರೆಡಿ ಮಾಡಲಿಕ್ಕೆ ಮೊದಲಿಗೆ ನಾವು ಒಂದು ಸ್ಪೂನ್ ಕುಸಲಕ್ಕಿ ಇದೆ ಅಲ್ವಾ, ಅದನ್ನು ಹುರ್ಕೊಳ್ಬೇಕು. ಕುಸಲಕ್ಕಿಯನ್ನು ಹುರ್ಕೊಂಡು ನಾವು ಈ ಮಸಾಲೆಗೆ ಸೇರಿಸುವಂಥದ್ದು. ಕುಸಲಕ್ಕಿ ಈ ರೀತಿ ಸೇರಿಸೋದ್ರಿಂದ ಏನು ಪ್ರಯೋಜನ ಅಂದರೆ ಈ ಅಣಬೆ ಸಾರಿಗೆ ಒಳ್ಳೆ ಟೇಸ್ಟ್ ಇರುತ್ತೆ. ಅದಕ್ಕೋಸ್ಕರ ಸೇರಿಸ್ತಾ ಇರೋದು. ಇಷ್ಟ ಇರೋರು ಸೇರಿಸ್ಕೊಳ್ಬೋದು, ಇಲ್ಲದಿದ್ದರೆ ಸ್ಕಿಪ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಇದು ಗೋಲ್ಡನ್ ಕಲರ್ಗೆ ಬಂದಿದೆ ಅಲ್ವಾ ಅಕ್ಕಿ, ಈ ರೀತಿ ಬರಬೇಕು. ಈಗ ಇದನ್ನು ನಾವು ಹುರ್ಕೊಂಡು ಒಂದು ಸೈಡಿಗೆ ಇಟ್ಕೊಳ್ಳೋಣ. ಆಮೇಲೆ ಬೇರೆ ಒಂದು ಬಾಣಲೆ ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಕೊಬ್ಬರಿಯನ್ನು ಹಾಕಿ ಕೊಡಬೇಕು, ಕಾಯಿ ತುರಿಯನ್ನು. ಕಾಯಿ ತುರಿಯನ್ನು ಚೆನ್ನಾಗಿ ಗೋಲ್ಡನ್ ಕಲರ್ ಬರುವ ತನಕ ಹುರ್ಕೊಳ್ಬೇಕು.
ಇವಾಗ ನೋಡಿ, ಈ ರೀತಿ ಹುರ್ಕೊಂಡಿದ್ದೀನಿ. ಇದಕ್ಕೆ ಸಿಮ್ಮನ್ನು ಕಡಿಮೆಯಲ್ಲಿಟ್ಕೊಂಡು ಮೆಣಸಿನ ಹುಡಿ ಹಾಗೂ ಧನಿಯಾ ಪೌಡ್ರನ್ನು ಸೇರಿಸ್ಕೊಡ್ಬೇಕು. ಇದನ್ನು ಕೂಡ ಅದರ ಒಂದು ಸ್ಮೆಲ್ ಇರುತ್ತಲ್ಲ, ಹಸಿ ಸ್ಮೆಲ್, ಅದು ಹೋಗೋ ತನಕ ಉರಿಯಲ್ಲಿ ತೆಂಗಿನಕಾಯಿ ಜೊತೆಯೇ ಹುರ್ಕೊಳ್ಬೇಕು. ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಹುರ್ಕೊಳ್ಬೇಕು. ಇದರ ಜೊತೆಗೆ ಕರಿಬೇವಿನ ಎಲೆಯನ್ನು ಸೇರಿಸ್ಕೊಳ್ಬೇಕು. ಆಮೇಲೆ ಬೆಳ್ಳುಳ್ಳಿ ಹೆಸಳನ್ನು ಕೂಡ ಸೇರಿಸ್ಕೊಳ್ಬೇಕು. ಇವಾಗ ಇದೆಲ್ಲ ಫ್ರೈ ಆದಮೇಲೆ, ಹುರ್ಕೊಂಡ ಮೇಲೆ ನಾವು ಅಕ್ಕಿಯನ್ನು ಹುರ್ಕೊಂಡಿದ್ದೀವಲ್ಲ, ಅದನ್ನು ಕೂಡ ಅದ್ರ ಜೊತೆಗೆ ಸೇರಿಸ್ಕೊಳ್ಬೇಕು. ಅದ್ರ ಜೊತೆಗೆ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ಅಣಬೆ ಎಲ್ಲ ಚೆನ್ನಾಗಿ ಬೆಂದಿದೆಯಲ್ವ, ಈ ಬೆಂದಿದ್ದಕ್ಕೆ ಈ ಮಸಾಲೆಯನ್ನು ಸೇರಿಸ್ಕೊಡೋಣ. ಮಸಾಲೆನ ಸೇರಿಸ್ಕೊಂಡ್ಮೇಲೆ ಉಪ್ಪು ನೋಡಿ, ಉಪ್ಪು ಕಡಿಮೆ ಇದ್ದಲ್ಲಿ ಉಪ್ಪನ್ನು ಸೇರಿಸ್ಕೊಳ್ಳಿ. ಆಮೇಲೆ ಜಾರನ್ನು ಕೂಡ ತೊಳೆದುಬಿಟ್ಟು ಅದರ ನೀರನ್ನು ಕೂಡ ಸೇರಿಸ್ಕೊಂಡು ಕುದಿಸ್ಬೇಕು.